Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co-sponsored by Saptagiri N P S University.
ಇನ್ನು ಪ್ರತಿಭಟನೆಯಲ್ಲಿ ಸಿ ಟಿ ರವಿ ಮಾತಾಡಿದ್ದಾರೆ. ಈ ಹಣವನ್ನು ಇವರು ಚುನಾವಣೆಗೋಸ್ಕರ ಬಳಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಇದರಲ್ಲಿ ಕಾಣದ ಕೈಗಳಿವೆ, ಇಲ್ಲಿ ಅಕ್ರಮ ನಡೆದಿದೆ, ಹಗರಣದ ಹಣ ಕಾಂಗ್ರೆಸ್ನ ಚುನಾವಣಾ ವೆಚ್ಚಕ್ಕೆ ಹೋಗಿದೆ ಅಂತಾರೆ ಸಿ ಟಿ ರವಿ.
ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಿವಿಧ ಖಾತೆಗಳಿಗೆ ಜಮಾ ಆಗಿ ನಕಲಿ ಖಾತೆಗಳಿಗೆ ಹೋಗಿದೆ ಅನ್ನುವಂಥ ಆರೋಪ ನಾವು ಸಲ್ಲಿಸಿದ ನಂತರವೂ ಇದುವರೆಗೂ ಇಲಾಖೆ recovery
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮಾಡ್ಕೊಂಡಿರ್ತಕ್ಕಂಥ ಹಣ ಕೇವಲ ಹದಿನಾಲ್ಕು ಕೋಟಿಯ ಅಷ್ಟು ಮಾತ್ರ, ನೂರ ಎಂಬತ್ತೇಳು ಕೋಟಿಯಲ್ಲಿ ಹದಿನಾಲ್ಕು ಕೋಟಿಯಷ್ಟು ಮಾತ್ರ. ಇವ್ರಿಗೆ ಮಾಹಿತಿ ಸೋರಿಕೆ ಮಾಡಿದರೆ ಏಳ್ನೂರಕ್ಕೂ ಹೆಚ್ಚು ಖಾತೆಗಳಿಗೆ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿನ ಮೂಲಕ ಬೇರೆ ಬೇರೆ ನಕಲಿ ಖಾತೆಗಳಿಗೆ ಹೋಗಿದೆ ಅಂತ ಹೇಳಿ, ಅದರಲ್ಲಿ ಚಿನ್ನದ ಅಂಗಡಿ, ಬಾರು ಸೇರಿದಂತೆ ಹಲವು ಖಾತೆಗಳಿಗೆ ಹೋಗಿದೆ ಅಂತ ಹೇಳಿ, ಆ ಎಲ್ಲ ಖಾತೆಗಳ ಮತ್ತು ಖಾತೆದಾರರನ್ನ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ? ಅಲ್ಲಿಂದ ಹಣ ರಿಕವರಿ ಮಾಡೋ ಕೆಲಸ ಆಗಿದೆಯಾ? ಇದು ಯಾವುದಕ್ಕೂ ಎಸ್ ಐ ಟಿ ಹತ್ರ ಉತ್ತರ ಇಲ್ಲ. ನಾವು ಹೇಳಿದ್ವಿ, ಮುಖ್ಯವಾಗಿ ಹಣಕಾಸು ಇಲಾಖೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈಲೇ ಇರೋದ್ರಿಂದ ನೈತಿಕ ಹೊಣೆಯನ್ನು ಮಾನ್ಯ ಮುಖ್ಯಮಂತ್ರಿಗಳೇ ಹೊರಬೇಕು. ತಮ್ಮ ಇಲಾಖೆಯ ವ್ಯಾಪ್ತಿಯ ಒಳಗಡೆನೆ ನಡೆದಿರ್ತಕ್ಕಂಥ ಬಹುದೊಡ್ಡ ಹಗರಣ, ನೂರಕ್ಕೆ ನೂರರಷ್ಟು ಹಣವನ್ನು ವರ್ಗಾಯಿಸಿ ಲೂಟಿ ಮಾಡಿರ್ತಕ್ಕಂಥ ಹಗರಣ. ಈ ಹಗರಣದಲ್ಲಿ ನಿಮ್ಮ ನಿಮ್ಮ ನೈತಿಕತೆ ಪ್ರಶ್ನೆ ಬರೋದ್ರಿಂದ ನೀವು ಹೊಣೆ ಹೊರಬೇಕು ಅಂತ ಹೇಳಿದ್ವಿ. ಮುಖ್ಯಮಂತ್ರಿಗಳು ವಿಷಯಾಂತರ ಮಾಡ್ತಾರೆ, ಆದರೆ ಇದುವರೆಗೂ ಈ ನೈತಿಕತೆಯನ್ನು ಯಾರು ಹೊತ್ಕೋಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿಲ್ಲ. ನಾವಿವತ್ತು ಚಳುವಳಿಯ ಮೂಲಕ ಮತ್ತೆ ಆಗ್ರಹ ಮಾಡಿದ್ದೇವೆ, ಮುಖ್ಯಮಂತ್ರಿಗಳೇ ನೀವೇ ನೈತಿಕ ಹೊಣೆ ಹೊರಬೇಕು, ನೀವು ರಾಜೀನಾಮೆ ಕೊಡಬೇಕು ಅನ್ನೋಂಥ ಆಗ್ರಹವನ್ನು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co-sponsored by Saptagiri N P S University.